ಹಲೋ ಎಲ್ಲರಿಗೂ ನಮಸ್ಕಾರ. ನಾನು lucky ಮಾತಾಡ್ತೀನಿ, lucky goat farm gulbargaಯಿಂದ. ಇವತ್ತು ಏನದ, ಅದಕ್ಕೆ ಸ್ವಲ್ಪ ಆರಾಮಿಲ್ಲ, ಅದಕ್ಕೆ ಜ್ವರ ಬಂದಿತ್ತು ಸ್ವಲ್ಪ. ಅದಕ್ಕೆ ಚೆಕ್ ಹೆಂಗೆ ಮಾಡ್ಬೇಕಂದ್ರೆ ಎಲ್ಲರಿಗೆ ಗೊತ್ತಿಲ್ಲ. ಅದು ಟೆಂಪ್ರೇಚರ್ ಬರ್ತದೆ, ನಾರ್ಮಲ್ ಮನುಷ್ಯಾಗೆ ಯೂಸ್ ಮಾಡ್ತದೆ, ಅದು ಟೆಂಪ್ರೇಚರ್ ಬರ್ತದೆ. ಅದು ಚಾಲು ಇಲ್ಲ, ಚಾಲು ಮಾಡ್ತೀನಿ. ಇದು ನೋಡ್ರಿ, ತೋರಿಸ್ರಿ. ಇದು ಲೋ ಪಾಯಿಂಟ್ ಕಾಣ್ತದ. ಅದಕ್ಕೆ ಕೊಂಡಿಗೆ ಹಾಕಬೇಕು. ಕೊಂಡಿಗೆ ಹಾಕಿ ಸ್ವಲ್ಪ ಈ ಥರ ಟೇಡ ಮಾಡ್ಬೇಕಂದ್ರೆ, ಈ ಥರ ಟೇಡ ಮಾಡ್ಬೇಕಂದ್ರೆ ಇಲ್ಲೇ ನೋಡ್ರಿ ಚಾಲು ಆಗ್ತದೆ. 92, 93, 94, ಇಲ್ಲ ಬಾಜು ತೋರಿಸ್ರಿ, 97, 98. ಅದು ನಾರ್ಮಲ್ ಟೆಂಪ್ರೇಚರ್ ಅಂದ್ರೆ 103 ನಾರ್ಮಲೇ ಇರ್ತದೆ. 104 ಆಗಲಿ, 5 ಆಗಲಿ, 6 ಆಗಲಿ, ಅದು ಜ್ವರ ಸ್ವಲ್ಪ ಜಾಸ್ತಿ. ಅದಕ್ಕೆ ಜ್ವರ ಅದ ನಮ್ಮ ನೋಡ್ಲಿಕ್ಕೆ ಕಾಣ್ತದ. ಯಾಕಂದರೆ ಕುರಿ ನಮ್ಮ 8 ವರ್ಷ ಆಗಿದೆ, ಅದಕ್ಕೆ ಎಕ್ಸ್ಪೀರಿಯನ್ಸ್ ಇರ್ತದೆ. ಅದ್ರ ಸಲುವಾಗಿ ನಾ ಅದು ಚೆಕ್ ಮಾಡಲ್ಲ, ಬಟ್ ನಿಮ್ಮ ವಿಡಿಯೋ ಸಲುವಾಗಿ ನಾ ಚೆಕ್ ಮಾಡ್ತೀನಿ. ಎಲ್ಲರಿಗೂ ಗೊತ್ತಾಗಬೇಕು ಅದು ಜ್ವರ ಹೆಂಗೆ ಚೆಕ್ ಮಾಡ್ಬೇಕಂದ್ರೆ, ಅದು ಸಂಡಾಸ್, ಲೂಸ್ ಮೋಷನ್ ಮತ್ತು ಏನು ನಗಡಿ ಒಗಡಿ ಎಲ್ಲ ನೋಡ್ಕೋಬೇಕಂತನ. ಯಾಕಂದರೆ ಅದು ಬಿಸ್ನೆಸ್ ಭಾಳ ಚಲೋ ಅದ, ಬಟ್ ನೋಡ್ಬೇಕಂದ್ರೆ ಚಲೋ ಇರ್ತದೆ. ಅದಕ್ಕೆ ಟೆಂಪ್ರೇಚರ್ ನಾರ್ಮಲಿ ಇದೆ, ಜಾಸ್ತಿ ಇಲ್ಲ. 104.56 ಇಷ್ಟು ಥರ ಇರುತ್ತೆ. ಅದು ಜಾಸ್ತಿ ಇಲ್ಲ. ಒಂದು ನಿಮಿಷ ಯಾನಿಗೆ 30 ಸೆಕೆಂಡ್ 40 ಸೆಕೆಂಡ್ ಇರಬೇಕು. ಅದಕ್ಕೆ ಒಂದು ಬೀಪ್ ಸೌಂಡ್ ಬರ್ತದೆ, ಸೌಂಡ್ ನೋಡಿ ಅದು ಗೊತ್ತದ ಅದಕ್ಕೆ ಜ್ವರ ಅದ. ಜ್ವರ ಸಲುವಾಗಿ ಮತ್ತು ಮುಂದಕ್ಕೆ ಅದು ಮಾಡಬೇಕು, ಇಂಜೆಕ್ಷನ್ ಮಾಡ್ಬೇಕಂದ್ರೆ ತೋರಿಸ್ತೀನಿ. ಅದು ನೋಡ್ರಿ, 1.4.5 ಇದೆ. ಅದಕ್ಕೆ ಫೋಟೋ ಕಳಿಸಿ ಎಲ್ಲರಿಗೂ ಗೊತ್ತಾಗಬೇಕು. ಮತ್ತು ಯಾವ್ದು ಬಿಮಾರಿ ಅದ ನಮ್ಮ ವಾಟ್ಸಪ್ ನಂಬರ್ ನಾನು ನಿಮಗೆ ಕೊಡ್ತೀನಿ. ಯಾವ್ದು ಬಿಮಾರಿ ಇದೆ ನಮಗೆ ಕಳಿಸ್ಬೇಕು, ನಾನು ಮಾಡ್ತೀನಿ. ಅದಕ್ಕೆ ನಾರ್ಮಲೇ ಟೆಂಪ್ರೇಚರ್ ಇದೆ, ಸೊ ಆ್ಯಂಟಿಬಯೋಟಿಕ್ನ ಜಾಸ್ತಿ ಆಗಿಲ್ಲ. ಮೆನೋಲೆಕ್ಸ್ ಪ್ಲಸ್ ಇದೆ, ಅದು ಎಲ್ಲರಿಗೆ ಬಾಡಿ ಟೆಂಪ್ರೇಚರ್ ಥರ ಬರ್ತದೆ. ಇದು ಏನದ ಎವಿಲ್ ಇದೆ, ಅದು ಆ್ಯಂಟಿಬಯೋಟಿಕ್. ಅದಕ್ಕೆ ಅದು ಮ್ಯಾನೇಜ್ ಮಾಡ್ತದೆ, ಸ್ವಲ್ಪ ಜಾಸ್ತಿ ಕಡಿಮೆ ಅಂತನ ಹೆಚ್ಚು ಕಡಿಮೆ ಆಗ್ತದೆ, ಮ್ಯಾನೇಜ್ ಮಾಡ್ತದೆ. ಒಂದಕ್ಕೆ ಮಿಕ್ಸ್ ಮಾಡಿ ಹಾಕಬೇಕು, ನಡೀತದೆ. ಇಲ್ಲಿ ನಾನು ನಿಮಗೆ ಹಾಕ್ತೀನಿ. ಮತ್ತು ಸ್ವಲ್ಪ ಈ ಟೈಮ್ಗೆ ಅದು ಕುರಿಗಳನ್ನು ಜಾಸ್ತಿ ತಿನ್ನಲ್ಲ, ತಿನ್ಬೇಕಂತ ಸ್ವಲ್ಪ ಒಂದು ಇಂಜೆಕ್ಷನ್ ಬರ್ತದ ಬೇರೆ ಬೇಲ ಮೇಲೆ, ಅದು ತೋರಿಸ್ತೀನಿ. ಗ್ರೀನ್ ಕಲರ್ ಇರ್ತದ, ಬಿ ಕಾಂಪ್ಲೆಕ್ಸ್ ಇರ್ತದ ನೋಡ್ರಿ, ಬಿ ಕಾಂಪ್ಲೆಕ್ಸ್ ಬೆಲಾಮಿಲ್. ಅದು ಭಾಳ ಚಲೋ ಇಂಜೆಕ್ಷನ್ ಅದ. ಬಟ್ ಇದು ಒಂದೇ ಟೈಮ್ ಒಂದೇ ಸಾರಿ ಹಾಕ್ಬೇಕು, ಜಾಸ್ತಿ ದಿನ ದಿನ ಹಾಕಲ್ಲ. ಅದಕ್ಕೆ ಸ್ವಲ್ಪ ಅದು ಹೆಸರು, ಸ್ವಲ್ಪ ಹೆಸರು ಬರ್ತದನ, ಹೆಸರು ಬರ್ತದ. ಮತ್ತು ಅದಕ್ಕೆ ಒಳಗೆ ಏನೇನದ B12 ಇದೆ, ಅದು ಬೇರೆ ಬೇರೆ ಪ್ರೋಟೀನ್ ಇರ್ತದೆ. ಅದಕ್ಕೆ ಪವರ್ಫುಲ್ ಇಂಜೆಕ್ಷನ್.
ನಾನು ಅದಕ್ಕೆ ಫಸ್ಟ್ ಟೈಮ್ ಮಾಡ್ತೀನಿ, 3 ml ಮಾಡ್ತೀನಿ ನೋಡ್ರಿ. ಅದಕ್ಕೆ ಏರ್ ಎಲ್ಲ ತೆಗಿಬೇಕು. ತೆಗ್ದಾದ್ಮೇಲೆ 3 ml ಇದೆ. ಅದಕ್ಕೆ ಕೂದಲು ಬರ್ತದೆ, ಇಲ್ಲೇ ಮಾಸ್ ಬರ್ತದೆ, ಇಲ್ಲೇ ತೋರಿಸ್ರಿ. ಇಲ್ಲೇ ಹಚ್ಚು ಕಿಧರ್ ಮಾಡ್ಕರ್ತಿ ಪಕ್ಕ ಇಲ್ಲೇ ಇದ್ರ ಕೂದಲು ಬರ್ತದೆ. ಇದು ಏನು ಹಿಡ್ದ ಅದಕ್ಕೆ ಕನ್ನಡಗೆ ಗರ್ದನ್ಕು ಕುತ್ತಿಗೆ, ಕುತ್ತಿಗೆಗೆ ಬಿಲ್ಕುಲ್ ಸೆಂಟರ್ಗೆ ಇರಬೇಕು.
ಕುತ್ತಿಗೆ.
ಈ ಥರ ನೋಡಬೇಕು. ಹಾಂ, ಮಾಸ್ ಇದೆ, ಇದು ಹಡ್ಡಿ ಬರ್ತದ, ಇದು ಹಡ್ಡಿಗೆ ಮಾಡಬೇಡ.
ಬೋನ್.
ಇಲ್ಲೇ ನಸ್ ಬರ್ತದ ಒಳಗೆ, ಅದಕ್ಕೆ ಮಾಡಬೇಡ. ಇಲ್ಲೇ ಸ್ವಲ್ಪ ಸಾಫ್ಟ್ ಬರ್ತದ.
ನರ.
ಡೈರೆಕ್ಟ್ ಅದು ಅರ್ಧ ಹಾಕ್ಬೇಕು ಒಳಗೆ. ಹಾಕಾದ್ಮೇಲೆ ಒಳಗೆ ಮಾಡ್ಬೇಕಂದ್ರೆ ಡೈರೆಕ್ಟ್ ಬರ್ತದೆ. ಸ್ವಲ್ಪ ಈ ಥರ ಮಿಕ್ಸ್ ಮಾಡಬೇಕು.
ಮಸಾಲೆ.
ಈ ಥರ ಟೆಂಪ್ರೇಚರ್ ಸಲುವಾಗಿ ಅದು ಪ್ರೋಟೀನ್ ಇದೆ, ಪ್ರೋಟೀನ್ ಸಲುವಾಗಿ ನಾ ಹಾಕೀನಿ. ಮತ್ತು ಯಾರಿಗೆ ಬೇರೆ ಬೇರೆ ಡಿಸೀಸ್ ಆಗ್ತದೆ, ಸೊ ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ಮತ್ತು ನಮ್ಮ ಚಾನಲ್ ಯಾರು ನಿಮ್ಮ ಫ್ರೆಂಡ್ ಅದು ಕುರಿ ಸಾಕಾಣಿಕೆ ಮಾಡ್ತದ, ಬಿಸ್ನೆಸ್ ಮಾಡ್ತದ, ನಮ್ಮಲ್ಲಿ ಎಲ್ಲ ತಳಿ ಸಿಗ್ತದ. ಬೀಟಲ್, ಸಿರೋಹಿ, ಉಸ್ಮಾನಾಬಾದಿ 7-8 ತಳಿ ಸಿಗ್ತದ. ತೋರಿಸ್ತಾರೆ. ಅದು ಜಮ್ಮು ಕಾಶ್ಮೀರ್ ತಳಿ ಇದೆ, ಅದು ಬೆಂಟಮ್ ಇದೆ. ಮತ್ತು ನಮ್ಮಲ್ಲಿ ಬೇರೆ ಬೇರೆ ತಳಿ ಸಿಗ್ತದ. ಯಾರಿಗೆ ಈ ಥರ ಮಿಕ್ಸ್ ತಳಿ ಬೇಕು, ಅದು ಸ್ವಲ್ಪ ಬೇಕು, 10 ಬೇಕು, 20 ಬೇಕು, ನಮಗೆ ಮಾತಾಡ್ಬೋದು. ಮತ್ತು ಯಾರಿಗೆ ಕಟಿಂಗ್ ಮಾಲ್ ಬೇಕಂತ ನಾ ಅಂಗಡಿ ಇದೆ, ಏನು ಭೀ ಇದೆ, ಕಟಿಂಗ್ ಮಾಲು ಬೇಕು, ಅದು ಕೊಡ್ತೇನೆ. ಅವರು ನಮ್ಮಲ್ಲಿ ಪಟ್ಟಿ ಲೆಕ್ಕ 7,000ಗೆ, 6,500ಗೆ ಈ ಥರ ಪಟ್ಟಿ ಲೆಕ್ಕ ಬರ್ತದೆ. ನಿಮಗೆ ಯಾವ ಥರ ಬೇಕಂದ್ರೆ ನಮಗೆ ಗೊತ್ತದ, ನೀವು ನಮಗೆ ಮಾತಾಡಬೇಕು, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಧನ್ಯವಾದಗಳು.